ಕಲಾವಿದರಿಗೆ ಧನ್ಯವಾದಗಳು.
ಹಾವೇರಿಯವರು ತಾವೆಲ್ಲ ಸುದೈವದ ಸುದೈವಿಗಳು ಅಂತೇಳಿ ನಾನು ಭಾವಿಸ್ತೀನಿ. ಇಂಥ ಕಾರ್ಯಕ್ರಮದಲ್ಲಿ ಬಂದು ಈ ಸಭೆಯನ್ನು.
ಈಗಾಗಲೇ ಇತರ ಗಣ್ಯರಿಗೆ ಎಲ್ಲರಿಗೂ ನಾವು ಖಾದಿ ಮಾಲಾರ್ಪಣೆಯನ್ನ ಮಾಡಿರೋದ್ರಿಂದ ನನ್ನ ಸ್ನೇಹಿತರು ಸಚಿವರಾದಂತಹ ಕುಟುಂಬಗಳಿಗೆ ಸಮರ್ಪಣೆ ಮಾಡ್ತಕ್ಕಂತಹ ಕಾರ್ಯಕ್ರಮ ಇದು.
ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಸರ್ ಜೋರ ಚಪ್ಪಾಳೆ ಮೂಲಕ ಸ್ವಾಗತ ಕೋರ್ಬೇಕು.
ಮತ್ತು ಎಲ್ಲ ಸಂಪುಟದ ಹಿರಿಯ.
ಘನ ಸರ್ಕಾರದ ಯೋಜನೆಗಳು ಕೂಡ ಜನಸಾಮಾನ್ಯರ ಸರ್ವಾಂಗೀಣ ಅಭಿವೃದ್ಧಿಗಾಗಿಯೇ ಜಾರಿಯಾಗುತ್ತಿವೆ.
ಬಂಧುಗಳೇ, ಇದೀಗ ಇವತ್ತಿನ ಕಾರ್ಯಕ್ರಮ ಭೂ ಗ್ಯಾರಂಟಿ ಸಮರ್ಪಣಾ ಸಮಾವೇಶ ಯಶಸ್ವಿಯಾಗಿ ಉದ್ಘಾಟನೆಗೊಳ್ತಾ ಇದೆ. ಅದುವೇ ಸಿರಿಧಾನ್ಯಗಳನ್ನ ನೋಡ್ರಿ, ತಾವೆಲ್ಲ ನೋಡ್ತಾ ಜೋರ ಚಪ್ಪಾಳೆಯನ್ನು ಕೊಡಬೇಕು. ಭೂ ಗ್ಯಾರಂಟಿಯನ್ನ ಅನಾವರಣ ಮಾಡೋದಕ್ಕೋಸ್ಕರ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಹಾಗೂ ಎಲ್ಲ ಸಚಿವರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಸಹಭಾಗಿಸುವ. ಅದರ.
ಜೊತೆಗೆ ವಿವಿಧ ಕಾರ್ಯಕ್ರಮಗಳ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆಯನ್ನು ಕೂಡ ನಾಮಫಲಕ ಅನಾವರಣ ಮಾಡೋದ್ರ ಮೂಲಕ ನೆರವೇರಿಸಬೇಕು ಅಂತ ವಿನಂತಿಸ್ಕೊತಾ ಇದ್ದೇನೆ. ಬಂಧುಗಳೇ, ಇವತ್ತು ಈ ವೇದಿಕೆ ಮೂಲಕ ಅನೇಕ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ನೆರವೇರ್ತಾ ಇದೆ.
ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಹಾವೇರಿ ಜಿಲ್ಲೆಯ ಖಾಸಗಿ ಶಾಲೆ ಕಟ್ಟಡಗಳು, ವಸತಿ ಶಾಲೆ, ಕಾಲೇಜಿನ
ಪುಸ್ತಕ ಬಿಡುಗಡೆ ಮಾಡಬೇಕು ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಅದಾದ ನಂತರ
ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೂಲಸೌಕರ್ಯ ಅಭಿವೃದ್ಧಿ ಯೋಜನೆಯಡಿ ರಸ್ತೆ ನಿರ್ಮಾಣ, ಗ್ರಾಮ
ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆ ಹಾಗೂ ಉದ್ಘಾಟನೆ ಮಾನ್ಯ ಮುಖ್ಯಮಂತ್ರಿಗಳು. ಕಂದಾಯ ಇಲಾಖೆಯಲ್ಲಿ ಒಂದು ಸಾವಿರ ದಿನಗಳಿಂದ ಆಗಿ ಬರ್ಲಿ, ಫಲಾನುಭವಿಗಳು ವೇದಿಕೆ ಮೇಲೆ ಬರಲಿ. ಫಲಾನುಭವಿಗಳನ್ನ ಮೇಲೆ ಕಳಿಸ್ಬೇಕು, ಫಲಾನುಭವಿಗಳು ಮೇಲೆ ಕಳಿಸ್ಬೇಕು. ಅವ್ರು ಕೆಳಗಿರೋರೆಲ್ಲ ಮೇಲೆ ಬರಲಿ. ಕೆಳಗಡೆ ಸ್ಟೆಪ್ಪಲ್ಲಿ ಫಲಾನುಭವಿಗಳಿಗೆ ಅವಕಾಶ ಮಾಡಿಕೊಡಿ. ಬನ್ನಿ, ಎಲ್ಲ ಫಲಾನುಭವಿಗಳು ಬರ್ಲಿ, ಉದ್ದಕ್ಕೆ ಬರ್ಲಿ.
ಫಲಾನುಭವಿಗಳು ದಯವಿಟ್ಟು ಬೇಗ ಬೇಗನೆ ಮುಂದೆ ಹೋಗ್ಬೇಕು ಮೊದಲನ ಸುತ್ತಿನಲ್ಲಿ.
ರಾಜಶೇಖರ್, ಗೋಪಾಲಕೃಷ್ಣ, ಅಮರನಾಥ್ ಮತ್ತು ಪ್ರಶಾಂತ್ ಅವರು ಆಗಮಿಸಬೇಕು ಅಂತ ವಿನಂತಿಸಿಕೊಳ್ತೇವೆ.
ಬಂಧುಗಳೇ, ಇವತ್ತಿನ ಕಾರ್ಯಕ್ರಮ ಭೂ ಗ್ಯಾರಂಟಿ.
ಹೇಗೆ ಕಂದಾಯ ಗ್ರಾಮ ಇಷ್ಟು ಮಟ್ಟಿಗೆ ಯಶಸ್ವಿಯಾಗಿ ಆಗ್ಬೇಕಾದ್ರೆ ಕಾರಣಕರ್ತರಾದಂತಹ ಕಂದಾಯ ಗ್ರಾಮ ಕೋಶದಲ್ಲಿ ಕೆಲಸ ಮಾಡಿದಂತ ಗಣೇಶ್ ಗಣಪತಿ ಶಾಸ್ತ್ರಿ ಅವರು ಕೂಡ ಅಭಿನಂದನೆಗಾಗಿ ವೇದಿಕೆಗೆ ಬರಬೇಕೆಂದು ಕೋರುತ್ತೇನೆ.
ಇದೀಗ ತಾವೆಲ್ಲ ನೋಡ್ತಾ ಇದ್ದೀರಿ, ಕರ್ನಾಟಕ ರಾಜ್ಯ ಘನ ಸರ್ಕಾರದ ಆರನೆಯ ಗ್ಯಾರಂಟಿ ಯಶಸ್ವಿಯಾಗಿ ಜಾರಿ.
ಭೂಮಿ ತಂತ್ರಾಂಶ ತಂಡದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ಪೂರಕವಾಗಿ ಕೆಲಸ ಮಾಡಿದಂತಹ ರಾಜಶೇಖರ್, ಗೋಪಾಲ್ ಕೃಷ್ಣ, ಅಮರ್ನಾಥ್ ಮತ್ತು ಪ್ರಶಾಂತ್ ಇವರು ಸಹ ವೇದಿಕೆಗೆ ಬರಬೇಕು.
ಈ ತಂಡದ
ವೇದಿಕೆ ಮೇಲೆ ಬರಬೇಕು. ಹಾಗೆ ಎ ಡಿ ಎಲ್ ಆರ್ಗಳು ಅತಿ ಉತ್ತಮ ಕೆಲಸ ಮಾಡೋರು ಶಂಶುದ್ದೀನ್, ಲಲ್ಲು ಪ್ರಸಾದ್, ಶ್ರೀಮತಿ ಲೀಲಾವತಿ ಇವರು ಸಹ ವೇದಿಕೆಗೆ ಬರಬೇಕು. ಈ ಪಾವತಿಯಲ್ಲಿ ಈ ಪಾವತಿ ಆನ್ಲೈನ್
ನಿಮ್ಮ ಮುಂದೆ ಫಲಾನುಭವಿಗಳು ಅದರ ಫಲವನ್ನ ಪಡೀತಾ ಇದ್ದಾರೆ.
ಬಂಧುಗಳೇ, ತಾವೆಲ್ಲ ನೋಡ್ತಾ ಇದ್ದೀರಿ, ತಮ್ಮದೇ ಆಗಿರ್ತಕ್ಕಂಥ ವಾಸಿಸ್ಲಿಕ್ಕೆ ಹಕ್ಕಿನ ಮನೆ ಬೇಕು, ಆಸ್ತಿ ಬೇಕು ಅಂತಕ್ಕಂಥದ್ದನ್ನ ಅವರಿಗೆ ಇವತ್ತು ವಿಶೇಷವಾಗಿ ಉತ್ತರ ಕರ್ನಾಟಕದ ಹೆಬ್ಬಾಗಿಲಾಗಿರ್ತಕ್ಕಂಥ ಹಾವೇರಿಯ ಈ ಮಣ್ಣಿನ ಈ ಒಂದು ವೇದಿಕೆ ಮೂಲಕ ನೆರವೇರ್ತಾ ಇದೆ. ಅದಕ್ಕೆ ಅಭಿನಂದನೆಗಳು.
ಅತ್ಯಂತ ಸುದೀರ್ಘ ಅವಧಿಗೆ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿರುವ ದಾಖಲೆ ಸಾಧಕರ ಸಾಲಿಗೆ ಮತ್ತೊಂದು ಗರಿಮೆ, ಕಿರೀಟದಲ್ಲಿ ಮತ್ತೊಂದು ಗರಿಮೆ. ಅವರು ಸಿದ್ದರಾಮಯ್ಯನವರ ಮೂರ್ತಿಯನ್ನ ತಯಾರು ಮಾಡಿ ಅದನ್ನ ಇಂದು ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಅನಾವರಣ ಮಾಡಿದ್ದಾರೆ. ಇದರ ಮುಖಾಂತರ ಹಾಗೆ ಅದನ್ನ ಅದರ ತಯಾರಕರಾದಂತಹ ಶ್ರೀಯುತ ದಾಸನೂರವರಿಗೂ ದಾಸನೂರವರಿಗೆ ಈ ವೇದಿಕೆ ಮುಖಾಂತರ ಅಭಿನಂದನೆಯನ್ನ ನಾವು ಸಲ್ಲಿಸಲಿಕ್ಕೆ ಬಯಸ್ತೇವೆ. ದಾಸನೂರವರ ನೇತೃತ್ವದಲ್ಲಿ.
ರಾಷ್ಟ್ರ.
ಮೂಲಕ ಒಂದು ಲಕ್ಷ ಅನೇಕ ಕೆಲವನ್ನ ಹೊತ್ತು ಅತ್ಯಂತ ಗಟ್ಟಿ.